ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸೋನು ರಘು. ಇದು ನಮ್ಮೂರಿನಲ್ಲಿ ನಡೆದಂತಹ ಹಾಲರ್ಬಿ ದಿನ ನಡೆದಂತಹ ವಿಡಿಯೋ ಆಗಿರುತ್ತದೆ. ಅವತ್ತು ಹನ್ನೊಂದುವರೆನೇ ಆಗೋಗಿತ್ತು ಬಂದಿದ್ದು ಹಾಲರ್ಬಿ ಎಲ್ಲ ತಗೊಂಡು. ಆವಾಗ ನನ್ನ ಮಗುನ ಎತ್ಕೊಂಡು ಹೋಗಿದ್ವಿ. ಆವಾಗ ಇಲ್ಲಿ ಸ್ವಲ್ಪ ಮಾತ್ರ ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಒಳಗಡೆ ಹೋಗಿದ್ದು, ದೇವಸ್ಥಾನದ ಹತ್ರ ಹೋಗಿದ್ದು, ದೇವಸ್ಥಾನದಲ್ಲಿ ಮಾಡಿರೋಂಥ ಲೈಟ್ ಅರೇಂಜ್ಮೆಂಟ್ಸು ಎಲ್ಲನೂ ಯೂಟ್ಯೂಬಲ್ಲಿದೆ. ಯೂಟ್ಯೂಬ್ ಲಿಂಕು ನನ್ನ ಬಯೋದಲ್ಲಿದೆ, ಅದನ್ನ ಹೋಗಿ ನೋಡಿ. ಯಾವತ್ತು ಇಷ್ಟ ಆಗಿತ್ತು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you.
ಬಲ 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 ರುದ್ರ ಆಹಾ ರುದ್ರ ಅಂಗರ್ದೇಶ ಅವತಾರ ರುದ್ರ ಜಗತ್ತಿಗೆ ವೀರ ಶ್ರೀರಾಚವಟಿ ಚನ್ನ ವೀರಭದ್ರದೇವರು ಹುಟ್ಟಿದನಯ್ಯ.
ಭಾಲ್ದರೆ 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 ಭಾಲ್ದರೆ
ಹುಟ್ಟಿದಾಗಲೇ ಹೂವಿನ ಗಾಸೆ, ವಿಷ್ಣುಗಾಸೆ, ಎರಡು ಸಾವಿರ ಭುಜಗಳು, ಮೂರು ಸಾವಿರ ಕೆಂಗಣ್ಣುಗಳು, ನೆತ್ತಿಯಲ್ಲಿ ಜುಂಜು, ಲಲ್ಲಾಟದಲ್ಲಿ ವಿಭೂತಿ, ಹಸ್ತದಲ್ಲಿ ಕಲವು, ಹಿಡಿದ ಹನಿಗೆ ಬಿಲ್ಲು ಬಿರುದಿನ ಶಾಣಗತ್ತಿ, ಸುಕಿರ್ಬಾಣ, ಶೂಲಬಾಣ, ಕರಗಸ ಬಾಣ, ಎಂತಪ್ಪ ಕೋಟಿ ಕೋಲುತ್ತಿವೇನು ಉರಿದ ಹೋಮಕ್ಕೆ ಭೈರವನ ನಡವನ್ನು ಮುರಿದು ವಿಘ್ನೇಶ್ವರನ ಹೊಟ್ಟೆಯನ್ನು ಒಡೆದು ಸರಸ್ವತಿಯ ಮೂಗನ್ನು ಕುಯ್ದು ಸತ್ತೆಂಟು ಕೋಟಿ ರಾಕ್ಷಸರ ಗತಿ ವೀರಭದ್ರನು ಕೈಲಾಸಕ್ಕೆ ಹೊರಟಿದರಯ್ಯ.
ಭಾಲ್ದರೆ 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 ಭಾಲ್ದರೆ
ಬಲರೇ ಕೈಲಾಸಕ್ಕೆ ಹೋಗುವ ಅವತಾರವೇನೆಂದರೆ, ಹೋಗುವ ಅವತಾರವೇನೆಂದರೆ, ಕೈಲಾಸಕ್ಕೆ ಹೋಗುವಾಗ ಮಡುವಾಳಿ ಮಾಚೆಯನ್ನು ಮಡಿಯನ್ನು ಹಾಕಿಕೊಂಡು ಕೈಲಾಸಕ್ಕೆ ಹೊರಟಿದನು.
ಭಾಲ್ದರೆ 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 ಭಾಲ್ದರೆ
ಏ
ಭಾಲ್ದರೆ
ಪರಮೇಶ್ವರರಿಗೆ ತಿಳಿಯದೆಂದು ಪಾದಗಳ ಹರಳೆಯನ್ನು ತಮಟೆಯ ನಾದವನ್ನು ಮಾಡಿ ಎಲೈ ಪರಮೇಶ್ವರರೇ, ವೀರಭದ್ರನು ರುದ್ರಾರ್ಭಟದಲ್ಲಿ ಬರ್ತಿರುವನು ಎಂದು ಪರಮೇಶ್ವರರಿಗೆ ಸಾರು ಹೇಳಿದನು.
ಭಾಲ್ದರೆ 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 ಭಾಲ್ದರೆ
ಆವಾಗ ಪರಮೇಶ್ವರರು ಎಲೈ ದೇವಾದಿ ದೇವತೆಗಳೇ, ವೀರಭದ್ರನು ರುದ್ರಾರ್ಭಟದಲ್ಲಿ ಬರುತ್ತಿರುವನು, ಅವನು ಕೈಲಾಸದೊಳಗೆ ಕಾಲಿಟ್ಟಾಗ ನಮ್ಮೆಲ್ಲರನ್ನು ಸಂಹರಿಸುವನೆಂದು ನಮ್ಮೆಲ್ಲರನ್ನು ಸಂಹರಿಸುವನೆಂದು ಅರವತ್ತೆಂಟು ಅಡ್ಡಗಲವುಳ್ಳ ಅಗ್ನಿಕೊಂಡವನ್ನು ತಿಳಿಸಿದರು.
ಭಾಲ್ದರೆ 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 ಭಾಲ್ದರೆ
ವೀರಭದ್ರನು ಕೊಂಡಕ್ಕೆ ಇಳಿಯುವಾಗ ಓಮೆಂಬ ವೀರಭದ್ರನು ಕುಣಿದೆ ಕುಪ್ಪಳಿಸಿ ಕೈಲಾಸದಿಂದ ಹೊರಗೆ ಯಾವ ರೀತಿ ಬಂದನು, ಯಾವ ಜಾತಿಗೆ ಏನು ಮಾಡಿದನು, ಯಾರಿಗೆ ಏನಾಯಿತು ಎಂಬುದನ್ನು ಮಾನವನಾಗಿ ಹುಟ್ಟಿ.
ಭಾಲ್ದರೆ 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 ಭಾಲ್ದರೆ.